ನಮಸ್ತೆ, ನವಕರ್ನಾಟಕ ಟಿವಿಗೆ ಸ್ವಾಗತ. navakarnatakatv, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಹೊದಲೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಕೆಂಪಮ್ಮದೇವಿ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ದಾರೆ. ರಾತ್ರಿಯಲ್ಲಿ ಮೆರವಣಿಗೆ, ಸೋಮನ ಕುಣಿತ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಇಡೀ ರಾತ್ರಿ ಎಲ್ಲ ದೇವರ ಉತ್ಸವ ಹಾಗೂ ಬೆಳಗಿನ ಜಾವ ಅಗ್ನಿಕೊಂಡ ತುಳಿಯುವ ಮೂಲಕ ಸಾವಿರಾರು ಭಕ್ತರು ಹರಕೆ ತೀರಿಸುತ್ತಿದ್ದಾರೆ.
ನಂತರ ಆರತಿ ಮೆರವಣಿಗೆ ನೂರಾರು ಮಹಿಳೆಯರು ಬಾಯಿ ಬೀಗ ಹಾಕಿಕೊಂಡು ಮೆರವಣಿಗೆ ಮೂಲಕ ಊರಿನ ಬೀದಿಯಲ್ಲಿ ಆರತಿ ಹೊತ್ಕೊಂಡು ಬಂದು ದೇವರಿಗೆ ಬೆಳಗಿಕೊಂಡು ಹೋಗ್ತಾರೆ. ನಾನಾ ಭಾಗದಿಂದ ಸಾವಿರಾರು ಭಕ್ತರು ಆಗಮಿಸಿ ಹರಕೆ ತೀರಿಸಿ ಪೂಜೆ ಸಲ್ಲಿಸುತ್ತಾರೆ. ಗ್ರಾಮದ ಈ ಹಬ್ಬ ಇತಿಹಾಸ ಪ್ರಸಿದ್ಧವಾಗಿದೆ. ಹೊದಲೂರಮ್ಮ ಜಾತ್ರೆ ಎಂದು ಖ್ಯಾತಿ ಪಡೆದ ಈ ಜಾತ್ರೆಗೆ ಭಕ್ತಾದಿಗಳು ಆಗಮಿಸಿ ದರ್ಶನ ಪಡೆದು ಹೋಗ್ತಾರೆ. ರವೀಶ್ ಮಾತನಾಡಿ, ಫೆಬ್ರವರಿ ತಿಂಗಳಿನಲ್ಲಿ ವಿಶೇಷವಾಗಿ ಜಾತ್ರೆ ಮಹೋತ್ಸವ ಆಗಿದ್ದು, ಈ ಜಾತ್ರೆಗೆ ಸಾವಿರಾರು ಭಕ್ತರು ಅಗ್ನಿಕೊಂಡ ತುಳಿಯುವ ಮುಖಾಂತರ ಹರಕೆಯನ್ನು ತೀರಿಸ್ತಾರೆ ಮತ್ತು ಜಾತಿ ಭೇದವಿಲ್ಲದೆ ಎಲ್ಲರೂ ಸೇರಿ ಈ ಜಾತ್ರೆಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.
ಅಂದರೆ ಬುಧವಾರ ಬೆಳಗಿನ ಜಾವ ಅಗ್ನಿಕೊಂಡ ಭಾಳ ವಿಶೇಷವಾಗಿ ನಡೀತಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಎಲ್ಲ ಜನ ಭಾಳ ಭಕ್ತಿಭಾವದೊಂದಿಗೆ ನಿಂದು ಆ ಒಂದು ಕೊಂಡದಲ್ಲಿ ಹಾದು ಹೋಗ್ತಾರೆ. ಅದೊಂದು ಬಹಳಷ್ಟು ವಿಶೇಷವಾಗಿ ತುಮಕೂರು ಜಿಲ್ಲೆ ಒಳಗೂ ಅದು ವಿಶೇಷವಾಗಿರ್ತಕ್ಕಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಸಾಮಾನ್ಯ ನೋಡ್ಬೋದು, ಬೇರೆ ಬೇರೆ ಜಾತ್ರೆಗಳಲ್ಲಿ ಕೊಂಡದಲ್ಲಿ ಪೊಲೀಸರ ಸರ್ಪಗಾವಲಿರುತ್ತೆ. ಬಟ್ ವಿಶೇಷವಾಗಿ ನಮ್ಮ ಈ ಜಾತ್ರೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನಾಹುತ ಎಂದೂ ಸಂಭವಿಸಿಲ್ಲ. ಯಾಕೆಂದರೆ ಅಷ್ಟು ಭಕ್ತಿಭಾವದೊಂದಿಗೆ ಜನರು ಆ ಒಂದು ಅಗ್ನಿಕೊಂಡವನ್ನು ಆ ತಾಯಿಯೊಂದಿಗೆ ಪ್ರವೇಶ ಮಾಡ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಬಹಳಷ್ಟು ಭಕ್ತಿ ಅಂದರೆ ಅದು ಬಹಳಷ್ಟು ಅದು ನಾವು ಹೇಳಲಿಕ್ಕೆ ಇದ್ದಿದ್ದು. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಡ್ಡಿ ಅಥವಾ ಇದುವರೆಗೂ ಅಂತಹ ಘಟನೆಗಳು ಯಾವುದೂ ನಡೆದಿಲ್ಲ. ಅಂದರೆ ಒಟ್ಟಾರೆಯಾಗಿ ಈ ಕೆಂಪಮ್ಮ ದೇವಿ ಜಾತ್ರೆ ಇಡೀ ಗುಬ್ಬಿ ತಾಲೂಕಿಗೆ ನಮ್ಮ ಹೊದಲೂರಿನ ಕೆಂಪಮ್ಮ ಜಾತ್ರೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಜಾತ್ರೆಯಾಗಿ ಹೊರಹೊಮ್ಮಿದೆ.